D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದಲ್ಲಿ ಪ್ರತಿಭಟನಾ ಮೆರವಣಿಗೆ. ಹದಿನೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯಾದ್ಯಂತ ನಡೆದ ಕೇಂದ್ರಗಳಾದ ಬೀದರ್ ಮತ್ತು ಶಿವಮೊಗ್ಗ ಪರೀಕ್ಷಾ ಸಿಇಟಿ ಪರೀಕ್ಷೆಯಲ್ಲಿ ಜನಿವಾರಧಾರಿ ವಿದ್ಯಾರ್ಥಿಗಳ ಮೇಲೆ ನಡೆದ ದೌರ್ಜನ್ಯವನ್ನು ಖಂಡಿಸಿ ಪ್ರತಿಭಟನಾ ಮೆರವಣಿಗೆ ಮಾಡಲಾಯಿತು. ಅಂಬೇಡ್ಕರ್ ಸರ್ಕಲ್, ಕತ್ರಿ ಬಜಾರ್, ಶಿವಾಜಿ ಸರ್ಕಲ್, ಬಸವೇಶ್ವರ ಸರ್ಕಲ್ ಮೂಲಕ ತಾಲೂಕಾ ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ವರದಿ ನಜೀರ್ ಚೋರ್ಗಸ್ತಿ, D M S news, Talikote.
ಆಗಿದೆ. ಇಂಥ ಕೃತ್ಯಗಳು ಸಮಾಜದಲ್ಲಿ ಅನವಶ್ಯಕ ಗೊಂದಲ, ಅಶಾಂತಿಗೆ ಕಾರಣವಾಗುತ್ತಿದ್ದು, ಇಂಥ ಕೃತ್ಯಗಳ ಕಾರಣದ ವ್ಯಕ್ತಿಗಳಿಗೆ ಕಠಿಣ ಕ್ರಮ ಕೈಗೊಂಡು ಮುಂದೆ ಇಂಥ ಕೃತ್ಯಗಳು ಮರುಕಳಿಸದಂತೆ ಸಂಬಂಧಿ ಸಂಬಂಧಿಸಿದವರಿಗೆ ಸೂಕ್ತ ನಿರ್ದೇಶನ ನೀಡುವಂತೆ ತಾಳಿಕೋಟೆ ತಾಲೂಕಿನ ಸಮಸ್ತ ಹಿಂದೂ ಸಮಾಜ ಬಾಂಧವರ ಪರವಾಗಿ ಮನ ವಿನಂತಿ ಕೇಳಲಾಗಿದೆ.
ಶಿಕ್ಷಣವನ್ನ ಪಡಿಲಿಕ್ಕೆ, ಶಿಕ್ಷಣದ ಹಕ್ಕನ್ನ ಪಡಿಲಿಕ್ಕೆ ಹೋದಾಗ ಯಾವ ಭ್ರಷ್ಟ ನೀಚ ಅಧಿಕಾರಿ ಧಾರ್ಮಿಕ ಭಾವನೆಗೆ ಅಡ್ಡಿಪಡಿಸಿ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಿರುವಂತಹ ಅಧಿಕಾರಿಗೆ ಸನಾತನ ಹಿಂದೂ ಸಂಸ್ಕೃತಿಯ ಪ್ರತಿಯೊಬ್ಬ ಹಿಂದುವಿನ ಮನೆಯ ಒಕ್ಕಲವರಾಗಿ ಹೇಳ್ತಾ ಇದ್ದೇವೆ, ಅವನನ್ನ ನೀವು ಗಲ್ಲಿಗೆ ಹಾಕಬೇಕು. ನಮ್ಮ ಧಾರ್ಮಿಕ ಭಾವನೆಗೆ ಅಡ್ಡಿಪಡಿಸಕ್ಕೆ ಯಾರು ಆತ? ಪರಮಾಧಿಕಾರವನ್ನ ಕೊಟ್ಟವ್ರು ಯಾರು? ನಮ್ಮ ಮಕ್ಕಳಂದ್ರೆ ಏನು ನಿಮ್ಗೇನು ಕೌಡೆ ಕಾಸಿನ ಕಿಮ್ಮತ್ತಿಲ್ವಾ? ಇದೇ ರೀತಿ ಇನ್ನೊಂದು ಧರ್ಮದ ಮೇಲೆ ಮಾಡಿ ನೋಡಿ, ಅವರು ಉತ್ತರ ಹೇಗೆ ಕೊಡ್ತಾರೆ? ಸಹನ್ಮೆ ಸಹನೆಗೂ ಒಂದು ತಾಳ್ಮೆ ಇದೆ. ಇಲ್ಲಿವರೆಗೆ ಶಾಂತ ಸ್ವಭಾವದಿಂದ ಇದ್ದಂತವ್ರು ನಾವು ರಾವಣ ಆಗಕ್ ಬಿಡಬೇಡಿ, ಮಹಿಷಾಸುರ ಆಗಕ್ ಬಿಡಬೇಡಿ. ಒಂದ್ ವೇಳೆ ನಾವು ರಕ್ಕಸ ರೂಪವನ್ನು ತಾಡಿದ್ರೆ ನೀವು ಯಾರು ಭ್ರಷ್ಟರಿದ್ದೀರೋ, ನಮ್ಮ ಧಾರ್ಮಿಕ ಭಾವನೆಯನ್ನ ಅಡ್ಡಿಪಡಿಸ್ತಾ ಇದ್ದೀರೋ, ನೀವು ಸಂಹಾರ ಆಗೋದು ಖಚಿತ.
ಭಾರತ್ ಮಾತಾ ಕಿ, ಸನಾತನ ಹಿಂದೂ ಧರ್ಮಕ್ಕೆ.
ದೇಶದಲ್ಲಿರುವಂತ ಈ ದೇಶದ ಪುಣ್ಯ ಕಥೆಗಳು ರಾಮಾಯಣ ಮತ್ತು ಮಹಾಭಾರತ ಅಲ್ವಾ? ಅಧಿಕಾರಿ, ಭ್ರಷ್ಟ ಅಧಿಕಾರಿ, ನಿನಗ್ ಗೊತ್ತಿದ್ರೆ ಬಾ ನಮ್ಮ ಮಠಮಾನ್ಯಗಳಿಗೆ, ನಮ್ಮ ಮನೆಗಳಿಗೆ, ನಮ್ಮ ತಾಯಂದಿರು ನಿನ್ ಶಿಕ್ಷಣ ಕೊಡ್ತಾರೆ. ರಾಮ ಕೂಡ ಜನಿವಾರ, ಶಿವ ಕೂಡ ರುದ್ರ, ವೀರಭದ್ರ ಅವನಲ್ಲಿಯೂ ಜನಿವಾರದ. ನಮ್ಮಲ್ಲಿ ಸನಾತನ ಹಿಂದೂ ಧರ್ಮದವರಲ್ಲಿ ವ್ಯತ್ಯಾಸ ಇಲ್ಲ. ಯಾವುದೇ ಕಾರಣಕ್ಕೂ ನೆಪವನ್ನ ಒಡ್ಡಿ ನಮ್ಮ ತಾಯಂದಿರ ಸೌಭಾಗ್ಯದ ತಿಲಕಕ್ಕೆ ಅಲ್ಲಿರುವಂತಹ ಕಾಲ್ಚೈನ್ಗಳಿಗೆ ಪವಿತ್ರ ತಾಳಿ ಕೂಡ ಅಲ್ಲಲ್ಲಿ ಆಗಿದೆ. ಆದ್ರೆ ಮಾಧ್ಯಮದಲ್ಲಿ ವರದಿ ಆಗ್ತಾ ಇಲ್ಲ, ಹಿಂದಿನ ಶೀಟದಲ್ಲಿ ಆಗಿದೆ. ತಾಯಂದ್ರು ಬಹಳ ಗೌರವಯುತವಾಗಿ ನಡ್ಕೊಂತಾ ಇದ್ದಾರೆ. ಬಹಳ ಸಹನಾಮೂರ್ತಿಗಳು ನಮ್ಮ ತಾಯಂದ್ರು, ಅವ್ರ ಮೇಲೆ ಅಪಮಾನ ಆಗಿದೆ. ಆ ಯಾವ ಅಧಿಕಾರಿಯನ್ನ ಗುರುತಿಸಿ ಅಲ್ಲಿರುವಂತ ಹೋಮ್ ಗಾರ್ಡ್ಸ್, ಅಲ್ಲಿರುವಂತ ಸೆಕ್ಯೂರಿಟಿ ಗಾರ್ಡ್ ಮಾಡಿದ್ದಲ್ಲ ಇದು. ಆ ಅಧಿಕಾರಿ, ಸಿಇಟಿ ಅಧಿಕಾರಿ ಏನಿದಾನಲ್ಲ, ಅವನು ತಲೆದಂಡ ಆಗ್ಬೇಕು. ಅವನನ್ನ ಹುಡುಕಿ ಸಾರ್ವಜನಿಕರ ಎದುರಿಗೆ, ಮಾಧ್ಯಮದ ಎದುರಿಗೆ ತೋರಿಸ್ರಿ ನೀವು. ಇಲ್ಲಿವರೆಗೂ ಮುಚ್ಚಿಟ್ಟಿದ್ದಾಕೆ ಅಂದ್ರೆ ಗೃಹ ಸಚಿವರು, ಮುಖ್ಯಮಂತ್ರಿಗಳು, ಶಿಕ್ಷಣ ಸಚಿವರ ಕುಮ್ಮಕ್ಕಿದೆ. ಈ ರೀತಿಯಾದಂತ ನೀವು ಈ ಮಲತಾಯಿ ಧೋರಣೆಯನ್ನ ಮಾಡಿ ಸರ್ಕಾರ ನಡೆಸಕ್ ಸಾಧ್ಯ ಇಲ್ಲ. ಒಂದ್ ವೇಳೆ ಅಂಕಿಅಂಶ ಹೇಳ್ತೀನಿ, ಇಟ್ಕೊಳ್ರಿ, ಅನ್ಯತಾ ಭಾವಿಸಬೇಡಿ. ಸರ್ಕಾರ ನಡಿಬೇಕಾದ್ರೆ ಬಹುಮತ ಬೇಕಲ್ವಾ ನಿಮ್ಗೆ? ಒಟ್ಟು ರಾಜ್ಯದ ನಲವತ್ನಾಲ್ಕು ಪಂಗಡಗಳಿದ್ದಾವೆ. ಒಟ್ಟು ಜನಿವಾರ ಧಾರಣೆ ಮಾಡೋರು ಎಲ್ಲಾ ಸಮುದಾಯಗಳು ಹೇಳಿದ್ರೆ ಜನಿವಾರ ಧಾರಣೆ ಮಾಡುವಂತವ್ರು ಎಲ್ಲಿ ಮತ ಚಲಾವಣೆ ಮಾಡ್ತಾರೆ ಆ ಸರ್ಕಾರ ಆಡಳಿತಕ್ಕೆ ಬರ್ತದ. ಅಂಕಿಅಂಶ ಕೇಳಿದೀನಿ, ನಮ್ಮಲ್ಲಿ ಯಾರು ಸನಾತನ ಧರ್ಮದವ್ರು ಯಾರು ಅನ್ಯತಾ ಭಾವಿಸಬೇಡಿ. ಸಿದ್ದರಾಮಯ್ಯನವರೇ, ಒಟ್ಟು ಜನಿವಾರ ಮತದವರು ಚಲಾವಣೆ ಮಾಡಿದಾಗ ನಿಮ್ ಸರ್ಕಾರ ಆಗುತ್ತೆ, ನೀನ್ ನಾಲ್ಕು ಕುರ್ಚಿಗಳು ಉಳಿತವೆ. ನಾವೇ ಹಿಂದೆ ಸರಿದ್ರೆ ನಿನ್ ಗತಿ ಅಯ್ಯೋ ಗತಿ. ನೀವು ಎಲ್ಲಾ ರೀತಿಯಿಂದ ನಮ್ಮಲ್ಲಿ ಏಡಿದೆ, ಶಾಸ್ತ್ರ ಮತ್ತು ಶಸ್ತ್ರ ಇದೆ, ಐತಲ್ರಿ ಆಚಾರ? ಕ್ಷತ್ರಿಯರು ಮತ್ತು ಜನಿವಾರದವ್ರು ಎರಡೂ ಇದ್ದೇವೆ. ಜಗತ್ತಿಗೆ ಶಾಂತಿ ಮತ್ತು ಸಂಸ್ಕೃತಿಯನ್ನ ಬಿಂಬಿಸೋರು ನಾವೇ ಇದ್ದೇವೆ. ಯಾವ ಭಾರತೀಯರು ಇಲ್ಲಿಯವರೆಗೂ ಯಾವ ದೇಶದ ಮೇಲೂ ಆಕ್ರಮಕಾರಿಯಾಗಿ ದಾಳಿ ಮಾಡಿಲ್ಲ. ಇತಿಹಾಸದ ಯಾವುದೇ ಇದ್ರೆ ಪುಟಗಳಲ್ಲಿ ಇದ್ರೆ ತೋರಿಸಿ ನೋಡೋಣ. ನಾನು ಒಪ್ಪನೆ ಒಪ್ಪತ್ತೇನೆ, ನನ್ನ ನಾಲ್ಗೆಯನ್ನ ಕತ್ತರಿಸಿಕೊಡ್ತೇನೆ. ಭಾರತೀಯರು ಇಂಥ ರಾಷ್ಟ್ರ ಮೇಲೆ ದಂಡೆತ್ತಿ ಹೋಗಿ ಅಲ್ಲಿ ಸಂಸ್ಕೃತಿಯನ್ನು ಹಾಳು ಮಾಡಿದ್ರಂತ. ಜಗತ್ತಿನ ಮುನ್ನ ಮುನ್ನೂರ ಅರವತ್ತೈದು ರಾಷ್ಟ್ರಕ್ಕೂ ಹೆಚ್ಚು ಸನಾತನ ಧರ್ಮದ ಮೇಲೆ ಅನ್ಯಾಯ ಮಾಡಿದ್ದಾರೆ. ಸಂಸ್ಕೃತಿಗಳು ಮುಟ್ಟುಗೋಲು ಹಾಕಿದ್ದಾರೆ. ಮೆಸೊಪೊಟಾಮಿಯಾ ಸನಾತನ ಹಿಂದೂ ನಾಗರಿಕತೆಗಳು, ಮಹೇಂದ್ರಜಾರ, ಹರಪ್ಪ ಮಹೇಂದ್ರಜಾರ ಸಂಸ್ಕೃತಿಗಳು ನಾಶ ಮಾಡಿದ್ದಾರೆ. ಮಠ ಮಂದಿರಗಳು ನಾಶ ಆಗಿದಾವೆ. ಎಲ್ಲಿವರೆಗೆ ಸಹಿಸ್ಕೊಂಡು ಕೊಡೋದು? ಬಂಧುಗಳೇ, ಇವತ್ತು ನಾವು ರಸ್ತೆಗಿಳಿದು ಹೋರಾಟ ಮಾಡಬೇಕಾದದ್ದು ಅನಿವಾರ್ಯ ಇದೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದಿದ್ದು ಹೋರಾಟದ ಮೂಲಕವೇ. ಅದಕ್ಕೆ ನಾನು ಸರ್ಕಾರಕ್ಕೂ ಮತ್ತು ಆ ಭ್ರಷ್ಟ ಅಧಿಕಾರಿಗೆ ಈ ರೀತಿಯಾಗಿ ಇಲ್ಲಿ ಬರೀ ಶಾಂಪಲ್ ಬಂದಿದ್ದೀವಿ. ಬರೀ ಶಾಂಪಲ್ ನಾಲ್ಕಾರು ಜನರ, ನಾಲ್ಕಾರು ಸಮುದಾಯದವ್ರು, ನಾಲ್ಕಾರು ಜನ ತಾಯಂದ್ರ ಅಷ್ಟೇ ಕೂಡಿದೀವಿ. ಜನಜಾಗೃತಿ ಯಾತ್ರೆ ಆಗುತ್ತೆ ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿವರೆಗೆ ಜನಜಾಗೃತಿ ಯಾತ್ರೆ ಮಾಡ್ತೀನಿ. ಅಧಿಕಾರಿ ನಿನ್ನ ಒಂದೊಂದು ನರನಾಡಿಗಳನ್ನು ಕಿತ್ತು ಬೀಸಾಕ್ತೀನಿ. ನನ್ನ ಮೇಲೆ ಕಠಿಣ ಕಾನೂನು ಕ್ರಮ ಆದ್ರೆ ಆಗ್ಲಿ. ಯಾಕಪ್ಪ ನಿನ್ನ ಪರಮಾಧಿಕಾರ? ನಾವೇನ್ ಬಳೆ ತೊಟ್ಕೊಂಡಿದೀವ? ಬಳೆ ಅದು ವೀರತ್ವ ಸಂಕೇತ. ನನ್ನ ತಾಯಿ ಬಳೆ ಏರ್ಸಿ ನಿನ್ನೊಂದು ಗುದ್ದಿದ್ರೆ ನಿನ್ ಕತೆ ಅಯ್ಯೋ ಗತಿ, ನೀ ಪಾತಾಳಕ್ಕೆ ಹೋಗ್ತೀಯ. ನೀನ್ ಅದನ್ನ ಎಚ್ಚರಿಕೆಯಿಂದ ಇಟ್ಕೋಬೇಕು. ನೀನಾಗೆ ನೀನು ಹೋಗಿ ಪೊಲೀಸ್ ಅಧಿಕಾರಿಗಳಿಗೆ ಸರೆಂಡರ್ ಆಗ್ಬೇಕು. ನಿನ್ನ ಮರ್ಯಾದೆ ಉಳಿಯುತ್ತೆ. ಇಲ್ಲೊಂದು ನಿನ್ನ ಬೀದಿಯಲ್ಲಿ ಅಟ್ಟಾಡ್ಸ್ಕೊಂಡು ಹೊಡೆಯೋದಂತೂ ನಿಶ್ಚಿತ.
ದಯವಿಟ್ಟು ಸರ್ಕಾರಕ್ಕೆ ನಾ ಹೇಳ್ತಾ ಇದ್ದೇನೆ, ನಾವು ಯಾವುದೇ ರೀತಿಯಿಂದ ಇಲ್ಲಿವರೆಗೂ ಕಾನೂನನ್ನ ಕೈಗೆ ತೆಗೆದುಕೊಂಡಿಲ್ಲ. ಕಾನೂನನ್ನ ಕೈಗೆ ತೊಗೊಳ್ಳುವಂತ ಪರಿಸ್ಥಿತಿಯನ್ನ ನಮಗ್ ತರಬೇಡಿ. ನಾವು ಏತಕ್ಕಾಗಿ ಬಂದೇವಿ? ಶಿಕ್ಷಣಕ್ಕಾಗಿ ಬಂದೇವಿ. ಆ ಶಿಕ್ಷಣವನ್ನ ಕೊಡುವಂತ ಪವಿತ್ರ ಸ್ಥಾನದಲ್ಲಿ ಅಷ್ಟೇ ಮರ್ಯಾದಿತವಾಗಿ, ಅಷ್ಟೇ ಗೌರವಯುತವಾಗಿ ಶಿಕ್ಷಣ ವ್ಯವಸ್ಥೆಯನ್ನ ಕೊಡಿ. ಯಾರು ಆ ಶಿಕ್ಷಣದಿಂದ ಸಿಇಟಿ ಪರೀಕ್ಷೆಗೆ ನೀವು ವಂಚಿತರನ್ನು ಮಾಡಿದಿರೋ ಆ ಮಕ್ಕಳಿಗೆ ಮರು ಪರೀಕ್ಷೆ ಬರೀಲಾಕ ಅವಕಾಶ ಕೊಡ್ಬೇಕು. ಶಿಕ್ಷಣದಿಂದ ಅವ್ರೇನೋ ಒಂದು ವರ್ಷ ಅವ್ರ ಅವಧಿ ಹಾಳು ಮಾಡಬಾರ್ದು. ಸಮಯ ಯಾರಾದ್ರೂ ತಿಂದ್ರೆ ಅವರನ್ನ ನಾವು ಬಿಡೋದಿಲ್ಲ. ಅದಕ್ಕೆ ದಯವಿಟ್ಟು ಯಾವ ಕಾರಣಕ್ಕೂ ಪ್ರತಿಯೊಬ್ಬ ಹಿಂದುವಿನ ಮನೆಯ ಪ್ರತಿಯೊಬ್ಬ ವಿದ್ಯಾರ್ಥಿ ಜೀವನದಲ್ಲಿ ಧಾರ್ಮಿಕ ಭಾವನೆಯನ್ನ ಇಟ್ಕೊಂಡು ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಬಾರ್ದು. ಅದು ನಮ್ಮ ಕಾನೂನಿನ ಹಕ್ಕು. ಅದನ್ನ ಕೇಳಕ್ ಬಂದೀವಿ ವಿನಃ ನಿಮ್ಮ ಮೇಲೆ ಏನೋ ನಾವು ಆಕ್ರಮಣ ಮಾಡಕ್ ಬಂದಿಲ್ಲ. ಅದಕ್ಕೆ ದಯವಿಟ್ಟು ಬರುವಂತ ದಿನಗಳಲ್ಲಿ ಈ ರೀತಿಯಾದಂತ ತೊಂದರೆ ಆಗ್ಬಾರ್ದು. ನಾನು ನಿಮ್ಗೇನು ಕೇಳಿಲ್ಲ. ನಮ್ಮ ಶಿಕ್ಷಣದಿಂದ ವಂಚಿತರಾಗಿವೆ, ರಾಜಕಾರಣದಿಂದ ವಂಚಿತರಾಗಿವೆ, ಆರ್ಥಿಕದಿಂದ ವಂಚಿತರಾಗಿವೆ. ನಮ್ಮ ವಂಚನೆಗಳು, ನಮ್ಮ ಕಷ್ಟಗಳು ನಮ್ಮಲ್ಲೇ ಹುದುಗಿಸಿಕೊಂಡಿದ್ದೇವೆ ನಾವು. ನಮ್ಮ ಮಕ್ಕಳನ್ನ ನಾವು ಯೋಗ್ಯವಾದಂತಹ ಸಂಸ್ಕಾರ ಮತ್ತು ಸಂಸ್ಕೃತಿಯನ್ನ ಕೊಟ್ಟು ರಾಷ್ಟ್ರಕ್ಕಾಗಿ ಮಗುವನ್ನ ತಯಾರಿ ಮಾಡ್ತಾ ಇರುವ ಸಂದರ್ಭದಲ್ಲಿ ಈ ಹೇ ಕೃತ್ಯ ಆಗ್ತಾ ಇದೆ.